ಭಾಲ್ಕಿ ತಾಲೂಕು ಅಧ್ಯಕ್ಷ ಮತ್ತು ಪದಾಧಿಕಾರಿಗಳ ಆಯ್ಕೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ವಜ 35 ನ್ಯೂಸ್. ನಾನು ಕವಿತಾ. ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ನೌಕರರ ಸಾಮಾಜಿಕ ಪರಿವರ್ತನಾ ಸಂಘ ಬೀದರ್ ವತಿಯಿಂದ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಅಮೃತ ಎಸ್ ಮೊಳ್ಕೆರೆ ಮತ್ತು ರಾಜ್ಯ ಹಾಗೂ ಜಿಲ್ಲಾ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಭಾಲ್ಕಿ ತಾಲೂಕ ಪದಾಧಿಕಾರಿಗಳನ್ನು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಲಾಯಿತು. ಆಯ್ಕೆ ಕಾರ್ಯಕ್ರಮದಲ್ಲಿ ರಾಜ್ಯ ಪದಾಧಿಕಾರಿಗಳಾದ ಭೀಮಣ್ಣ ಮೊಳ್ಕೆರೆ ರಾಜ್ಯ ಗೌರವಾಧ್ಯಕ್ಷರು, ಅಂತಪ್ಪ ಗುಬ್ಬೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಶಿವಕುಮಾರ್ ಬೌದ್ಧೆ ರಾಜ್ಯ ಕೋಶ ಅಧ್ಯಕ್ಷರು, ಪಂಚಶೀಲ ಹುಡುಗಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಶಕುಂತಲಾ ರಾಜ್ಯ ಪದಾಧಿಕಾರಿಗಳು, ಹೇಮಾ ರಾಜ್ಯ ಪದಾಧಿಕಾರಿಗಳು, ಎಸ್ತರ ರಾಣಿ ರಾಜ್ಯ ಅಧಿಕಾರಿಗಳು, ರಮಾಬಾಯಿ ರಾಜ್ಯ ಪದಾಧಿಕಾರಿಗಳು, ಸುಶೀಲಮ್ಮ ರಾಜ್ಯ ಜಂಟಿ ಕಾರ್ಯದರ್ಶಿ, ಕವಿತಾ ಕಾಂಬಳೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ವಂದನ ರಾಜ್ಯ ಪದಾಧಿಕಾರಿಗಳು, ರೇಖಾ ರಾಜ್ಯ ಪದಾಧಿಕಾರಿಗಳು. ಇವರೆಲ್ಲ ರಾಜ್ಯ ಪದಾಧಿಕಾರಿಗಳು ಸಮ್ಮುಖದಲ್ಲಿ ಆಯ್ಕೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಅದೇ ರೀತಿಯಾಗಿ ಬೀದರ್ ಜಿಲ್ಲಾ ಅಧಿಕಾರಿಗಳಾದ ಸಂಜೀವಿನಿ ಜಿಲ್ಲಾ ಪದಾಧಿಕಾರಿಗಳು, ಸಂಘ ಮಿತ್ರ ಜಿಲ್ಲಾ ಜಂಟಿ ಕಾರ್ಯದರ್ಶಿ, ರೇಣುಕಾ ಜಿಲ್ಲಾ ಸಂಸ್ಕೃತಿ ಕಾರ್ಯದರ್ಶಿ, ಗೌತಮ್ ಕ್ರೀಡಾ ಕಾರ್ಯದರ್ಶಿ, ಪಂಚಶೀಲ ಹುಡುಗಿ ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ, ಸರಸ್ವತಿ ಜಿಲ್ಲಾ ಪದಾಧಿಕಾರಿಗಳು. ಜಿಲ್ಲಾ ಪದಾಧಿಕಾರಿಗಳ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಆಯ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈಗ ನೂತನವಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿರುವ ಭಾಲ್ಕಿ ತಾಲೂಕು ಅಧ್ಯಕ್ಷರು ಮತ್ತು ಅಧಿಕಾರಿಗಳಾದ ಮುಖೇಶ್ ಸೂರ್ಯವಂಶಿ ಅಧ್ಯಕ್ಷರು ಭಾಲ್ಕಿ, ಸಿದ್ಧಾರ್ಥ್ ತ್ಯಾಗೆ ಉಪಾಧ್ಯಕ್ಷರು ಭಾಲ್ಕಿ, ಸಂತೋಷ್ ದೊಡ್ಕೆ ಉಪಾಧ್ಯಕ್ಷರು ಭಾಲ್ಕಿ, ಸರಿತಾ ಟೀಚರ್ ಕೋಶಾಧ್ಯಕ್ಷರು ಭಾಲ್ಕಿ, ಪದ್ಮಾವತಿ ಪ್ರಧಾನ ಕಾರ್ಯದರ್ಶಿ ಭಾಲ್ಕಿ, ಅವಿನಾಶ್ ಗಾಯಕ್ವಾಡ್ ಜಂಟಿ ಕಾರ್ಯದರ್ಶಿ ಭಾಲ್ಕಿ, ಸಂಜುಕುಮಾರ್ ತಮ್ಗೆಳೆ ಸಂಘಟನೆ ಕಾರ್ಯದರ್ಶಿ ಭಾಲ್ಕಿ.
ನಾವು ಆಯ್ಕೆ ಮಾಡಬೇಕಾಗಿದೆ. ಅದಕ್ಕಾಗಿ ಆಯ್ಕೆ ಮಾಡಿ ಮುಂದಿನ ದಿನಗಳಲ್ಲಿ ಭಾಲ್ಕಿಯಲ್ಲಿ ಮೊಟ್ಟ ಮೊದಲ ಇಲ್ಲೇ ಕಾರ್ಯಕ್ರಮ ಮಾಡೋದು. ನಾವು ಫಸ್ಟ್ ಭಾಲ್ಕಿದಾಗೆ ಒಂದು ದೊಡ್ಡ ಕಾರ್ಯಕ್ರಮ ಭಾಲ್ಕಿದ ಆದ ಮೊದಲ ನಾವು ಹೇಳೋ ಉದ್ದೇಶ ಏನಂದ್ರೆ, ಸಮಸ್ಯೆಗಳು ಯಾರ ಮೇಲೆ ಅತ್ಯಾಚಾರ ಈಗಾಗಲೇ ಹೇಳಿದ್ರು ನಮ್ದು ಅಧ್ಯಕ್ಷರು ಅಂತಪ್ಪ ಹೇಳಿದ್ರು, ನಾವು ಎಲ್ಲೂ ನಡೆದ ಬಡವರ ಮೇಲೆ ಅತ್ಯಾಚಾರ ಮಾಡೋದು ಆಯ್ತು. ಎಲ್ಲಿ ಸಮಸ್ಯೆಗಳು ಹೆಚ್ಚಿಗೆ ಏನಾಗ್ಲತ್ತಾವ ಅಂದ್ರೆ ಏನೇ ಆಗಲಿ, ಒಂದು ದಲಿತರು SC ST ಮೇಲೆ ದೌರ್ಜನ್ಯಗಳು, ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು, ಪ್ರತಿಯೊಂದು ಆಫೀಸಲ್ಲಿ ಕೂಡ ಅದೇ ಅನ್ಯಾಯ ನಡೀತಾನೆ ಇದೆ, ಯಾರು ಕೇಳಕ್ಕೆ ಯಾರಿಲ್ಲ. ನಮ್ಮ ಸಂಘಟನೆಗಳು ಮಕ್ಕಳಿದ್ದಾವ, ಬಟ್ ಏನ್ ಮಾಡತ್ತಾರ, ಕಾಂಪ್ರಮೈಸ್ ಮಾಡತ್ತಾರ. ಜಗಳಾಡಕ್ ನಾವು ಒಬ್ಬರು ಹೋದೆವು ಅಂತ ನಾ ಹೋಗಿನಿ, ನಾನು ಎಂಥ ಸಂಘಟನೆಗಳು ಹೋಗಿದ್ದೆವು. ಅವ್ರು ಏನ್ ಮಾಡತ್ತಾರ, ಕಾಂಪ್ರಮೈಸ್ ಅಂದ್ರೆ ಅವ್ರಿಗೆ ಇವ್ರಿಗೆ ಕರೆಸ್ತಾರ, ಏ ಹೋಗ್ರಪ್ಪ. ಅವ್ರು ಮೇಲಿನವ್ರು ದಬ್ಬಾಳಿಕೆ ಮಾಡಿದಾಗ ನಮ್ಮ ಜನ ಹೋಗಿ ಅವ್ರಿಗೆ ಕಾಂಪ್ರಮೈಸ್ ಮಾಡೋ ವ್ಯವಸ್ಥೆ ಮಾಡೋದು. ಬಟ್ ಅದು ನಾವು ಸತ್ಯವಾಗಿ ಹೇಳಿರ್ತೇವೆ. ಆ ಕಾಂಪ್ರಮೈಸ್ ಅಂಬ ಚೀಸೇ ನಮ್ಮಲ್ಲಿ ಟೋಟಲಿ ನಮ್ಮ ಸಂಘದ ಇಲ್ಲ ಅಂತ ಹೇಳತ್ತ ನಾ ಬಯಸ್ತೀನಿ. ಟೋಟಲಿ ಇಲ್ಲ ನಮ್ಮಲ್ಲಿ ಅದು. ಎಲ್ಲೋ 20% ಅಂತೂ ನಮ್ಮಲ್ಲಿ ಇಲ್ಲೇ ಇಲ್ಲ. ಅವ ತುಮಕ ಇದ್ರು ಬಿಡಲ್ಲ ಅವ್ರಿಗೆ. ಎಲ್ಲ ನಮ್ಮ ಮೇಲೆ ಅನ್ಯಾಯ ಆಗ್ಯದ, ನಮ್ಮ ನೌಕರ ಮೇಲೆ SC ST ಏನು ಅನ್ಯಾಯ ಆಗ್ಯದ, ಅವ್ರಿಗೆ ಅನ್ಯಾಯ ಆದ್ರೆ ಅವ್ರಿಗೆ ಎಲ್ಲೂ ಕ್ಷಮೆ ಅಂತ ನಮ್ಮಲ್ಲಿ ಇಲ್ಲ. ಅವ್ರಿಗೆ ಬರಾಬರ್ ನ್ಯಾಯ ಏನು ಕೊಡಿಸ್ಬೇಕು ಬರಾಬರ್ ಕೊಡಿಸ್ತೇವೆ ಅಂತೇಳಿ ಇವತ್ತು ನಾ ಈ ಮೀಟಿಂಗ್ ಮುಖಾಂತರ ಹೇಳ್ತೇನೆ. ನಾವು ಎಲ್ಲೂ ನಾ ಕಾಂಪ್ರಮೈಸ್ ಅಂತ ನಮ್ಮ ಜೀವನದಾಗ ಮಾಡಿಲ್ಲ ಮತ್ತು ಮಾಡೋದಿಲ್ಲ. ಆ ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೆವು. ತಾವು ಸಹಕಾರ ಮಾಡಬೇಕು. ಯಾಕಂದ್ರೆ ಪ್ರತಿಯೊಬ್ಬರು ಈಗ ಹೆಣ್ಮಕ್ಳಿಗೆ ನೋಡಿದ್ರೆ ನಮ್ಗೆ ಭಾಳ ಖುಷಿ ಆಗ್ಲತ್ತದ, ಸಂಖ್ಯೆ ಹೆಚ್ಚಿಗದ. ಯಾಕಂದ್ರೆ ಬಲ ಶಕ್ತಿ ಅದ ಅವ್ರ ಬಲ್ಲಿ. ಈಗ ನಮ್ಮಲ್ಲೇ ಗಂಡಸರ ಬಲ್ಲೆ ಶಕ್ತಿ ಇಲ್ದಂಗೆ ಆಗ್ಯದ ಅಂತ ಪರಿಸ್ಥಿತಿ ಇಂಥದ್ದು. ನೀವು ಜಾಗೃತ ಮಾಡಿದ್ರೆ ನಾವು ಜಾಗೃತ ಆಯ್ತು. ಫಸ್ಟ್ ಹೇಳತ್ತೀನಿ, ನೀವು ಹೇಳ್ದಾಗ ನಾವು ಸುಧಾರಿಸ್ತೇವೆ ಆಟೋಮೆಟಿಕ್. ಅಲ್ಲಿ ಒಂದು ಹೆಣ್ಮಗಳು ಮನ್ಯಾಗ ಹೋಗಿ ಯಾವ ರೀತಿ ಹಾಕಿದ್ರು ಚಾಪಟ್ ಹಾಕಿದ್ರೆ ಆ ಚಾಪಟ್ ಹಾಕಿದ್ರು, ಅದು ನಿಮ್ಮಲ್ಲಿ ತಾಕತ್ ಅದ, ಆ ಚಾಪ್ ಹಾಕ್ಬೇಕು. ಪರಿವರ್ತನೆ ಅಂತ ಹೇಳ್ಬೋದು ನಮ್ಮ ನಾವು ಪರಿವರ್ತನೆ ಎಲ್ಲೋವರೆಗೆ ಆಗಲ್ಲ, ನಾವೇನು ಮಾಡೋಕ್ಕಾಗ್ತಿಲ್ಲ. ಪರಿವರ್ತನೆ ಒಂದ್ರಾಗೆ ಇಲ್ಲ, ರಾಜಕೀಯ ಮುಖಾಂತರ ನಾವು ಪರಿವರ್ತನೆ ಆಗ್ಬೇಕಾಗ್ಯದ. ಪರಿವರ್ತನೆ ಯಾವಾಗ ನಾವು ಪರಿವರ್ತನೆ ಸಂಪೂರ್ಣವಾಗಿ ನಾವು ತಿಳ್ಕೊಂಡು ಮುಂದಿನ ರಾಜಕೀಯದಲ್ಲಿ ಕೂಡ ನಾವು ಪರಿವರ್ತನೆ ಆಗ್ಬೇಕಾಗ್ಯದ. ನಾವು ಪರಿವರ್ತನೆ ಒಣ ಸುಮ್ಮನೆ ಪರಿವರ್ತನೆ ಆಗೋದಲ್ಲ. ಪರಿವರ್ತನೆ ಅಂದ್ರೆ ಏನು ತಿಳ್ಕೊಂಡು ಮುಂದಿನ ದಿನಗಳದಾಗ ನಮ್ಮ ಅಣ್ಣ ನಿಂದಿರ್ತಾನೋ, ನಮ್ಮ ತಮ್ಮ ನಿಂದಿರ್ತಾನೋ, ನಮ್ಮ ಕಾಕ ನಿಂದಿರ್ತಾನೋ, ಅವನಿಗೆ ಎಲ್ಲರೂ ತನ ಮನ ಧನದಿಂದ ಹೆಲ್ಪ್ ಮಾಡಿ ಅವನಿಗೆ ಮುಂದಿನ ಚುನಾವಣೆದಾಗ ಹೆಲ್ಪ್ ಮಾಡೋ ಅಂತ ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ಪರಿಸ್ಥಿತಿ ಏನದ, ಮೇಡಮ್ ಅವ್ರು ಭಾಳ ಸುಂದರ ಮಾತಾಡಿದ್ರು. ಪರಿಸ್ಥಿತಿ ನಮ್ದು ಏನದ, ನಾವು ಏನು ಮಾಡತ್ತಿದ್ದೆವು, ನಮ್ಮ ಹೊಟ್ಟೆ ಪಾಡ ನೌಕರಿ ಅದ. ನನಗೆ 2 ಲಕ್ಷ ರೂಪಾಯಿ ಅದ ರೀ, ನನ್ನ ಹೆಂಡತಿಗೆ ನನಗೆ ಕೂಡ 2 ಲಕ್ಷ ರೂಪಾಯಿ ಅದ. ನನಗಿಲ್ಲಿ ಬರೋ ಅವಶ್ಯಕತೆ ಇಲ್ಲ, ಬಟ್ ಅದನ್ನ ಕಳ್ಕೊಳ್ಳಿ ಅದ. ನಾ ಭಾಲ್ಕಿ ತಾಲೂಕದಾಗ 1ನೇ ಹಿಡಿದು 10ನೇ ತನಕ ಇಲ್ಲಿ ಓದಿನೇ ಇದ್ದೆ. ನಾ ಸತ್ಯನೇ ಕೇಂದ್ರದಾಗ 7ನೇ ತನ ಓದಿದೆ, ಹೈಸ್ಕೂಲ್ದಾಗ 10ನೇ ಮುಗಿಸ್ಕೊಂಡು ನಾ ಬೀದರ್ ಹೋಗಿದ್ದೆ. ನಾ ಇಲ್ಲೇ ಓದಿದ್ದೆ. ನಂಗೆ ಭಾಳ ಹೆಮ್ಮೆ ಅದ ಭಾಲ್ಕಿ ತಾಲೂಕು ಅಂದ್ರೆ ಭಾಳ ನನಗೆ ಹೆಮ್ಮೆ ಅದ. ಅದಕ್ಕೆ ನಾವು ಭಾಲ್ಕಿದಿಂದ ಕ್ರಾಂತಿ ಎಬ್ಬಿಸ್ಬೇಕಂತ ಒಂದು ನಮ್ಮ ಛಲ ಅದ. ಅದಕ್ಕೆ ತಾವೆಲ್ಲರೂ ಸಹಕಾರ ಇರ್ಬೇಕು. ನಮ್ಗೆ ರಾಜ್ಯಾಧ್ಯಕ್ಷರ ಹಿಂದೆ ನಾವು ಬೆನ್ನು ಹತ್ತರಿ, ಅವ್ರ ಹಿಂದೆ ನಾವು ಏನೇ ಹೇಳ್ತಾರ ಅವ್ರ ಸಲಹೆಯಿಂದ ನಾವು ಕೆಲಸ ಮಾಡ್ಕೊಂಡು ಹೋಗರಿ ಅಂತ ಹೇಳುತ್ತಾ ನನಗೆ ಇಲ್ಲಿ ಕರೆಸಿ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೆ ಧನ್ಯವಾದಗಳು.
ಹಾಗಾಗಿ ನಿಮ್ಮ ಮೇಲೆ ಸ್ವತಂತ್ರ ಇದ್ದಿನ ಸಲುವಾಗಿ ನೀವು ಯಾವ ವ್ಯಕ್ತಿ ಸೂಕ್ತ ವ್ಯಕ್ತಿ ಆಗಿದೆ ಅಂತ ಆಯ್ಕೆ ಮಾಡಿದ್ದಾರೆ. ಆ ವ್ಯಕ್ತಿಯನ್ನು ಇಬ್ಬರು ಅಧ್ಯಕ್ಷ, ಇಬ್ಬರು ಸ್ಪರ್ಧೆ ಆಗಿದ್ದಾರೆ ಅವರು. ಇಬ್ಬರಲ್ಲಿ ಒಬ್ಬರು ಸಂಜೀವ್ ಕುಮಾರ್ ರಾಣೋಬ ಅಂತ ಹೇಳಿ ಹಾಗೂ ಮುಖೇಶ್ ಸರ್, ನಿಮ್ ನೆಕ್ಸ್ಟ್ ಮುಖೇಶ್ ಸುರೇಶ್ ಅವರು ಇಬ್ಬರು ಸ್ಪರ್ಧೆಯಲ್ಲಿ ಒಬ್ಬ ಸ್ಪರ್ಧೆಯವರು 3 ಮತವನ್ನು ತೆಗೆದುಕೊಂಡರೆ ಹಾಗೂ ಮತ್ತು ಮುಖೇಶ್ ಸುರೇಶ್ ಅವರು ಕೂಡ ಅವರು 25 ಮತವನ್ನು ತಳ್ಕೊಂಡು ತಮ್ಮೆಲ್ಲರ ಒಂದು ಸಹಕಾರದಿಂದ ಅತಿ ಹೆಚ್ಚಿನ ಮತದಿಂದ ಪ್ರಚಂಡದಿಂದ ಆಯ್ಕೆಯಾಗಿರ್ತಾರೆ ಅಂತೇಳಿ ತಮ್ಮ ಮೂಲಕ ತಿಳಿಸಪಡ್ತೇನೆ. ಹಾಗೂ ಇಂದಿನಿಂದ ಇವತ್ತಿನದಿಂದ ಇವತ್ತ ದಿನಾಂಕ ಎಷ್ಟಿದೆ ಹೇಳಿ, ಯಾರ ಹೇಳಿ? 14. ನೋಡಿ ಎಷ್ಟು ಆ ಸಂಖ್ಯೆದಾಗ ಬಹಳ ಪವರ್ಫುಲ್ ಇದೆ. ಸೊ ಬಹಳ ದಿನ ಆಯ್ತು ಬರ್ಬೇಕಂದಿದೆ ನಾವು, ಆಗಿಲ್ಲ ನಮ್ಗೆ. ಬಹಳ ದಿನ ಆಯ್ತು, ಸುಮಾರು ದಿನ ಬರ್ಬೇಕಂತಿದ್ದೆ, ಕ್ಯಾನ್ಸಲ್ ಆಯ್ತಿದ್ದ. 14 ಇದೆ ಆ ಸಂಖ್ಯೆ ಅಂತೂ ಒಂದು ಪೂರ್ತಿ ಅಂತ ಕರ್ನಾಟಕದಾಗ ಅಂತಾರೆ ಏನಂತಾರ. ಸೊ ಬೀದರ್ ಜಿಲ್ಲೆಯ ಹಾರ್ಟ್ ಯಾವ್ದಂದ್ರೆ ಭಾಲ್ಕಿ ತಾಲೂಕು ಅಂತ ಬೀದರ್ದಾಗ. ಆಮೇಲೆ ನನಗೊಂದು ಸುಮಾರು ಒಂದು ಬೀದರ್ದಾಗ ಒಂದು ಜಯಘೋಷ ನಡೀತು ಮೊನ್ನಿದ್ರಾಗೆ. ಒಂದು ಧ್ವನಿ ಕೇಳಿದ್ರು ಅವರು, ಒಂದು ಧ್ವನಿ ಕೇಳೋರು, ಏ ಅವಾಜ್ ದೇವ್ ಅಂತ ಕೇಳಿದ್ರು ಅವ್ರು. ಹಮ್ ಏಕ ಅಂತ ಹೇಳಿ ಕೇಳಿದ್ರು, ಮಿನಿಮಮ್ 400 ಜನ ಹೇಳಿದ್ರು. ಆ ಧ್ವನಿ ಒಂದೇ ಕೇಳಿ ಅಂದ್ರೆ ಆ ಸ್ಪಷ್ಟವಾಗಿ ಯೂಟ್ಯೂಬಿಗೆಲ್ಲ ಹರಡಾಡ್ತಾ ಇದ್ದಾರೆ ಧ್ವನಿ. ಆ ಧ್ವನಿ ಬೀದರ್ದಿಂದೇ ಇದೆ, ಅದು ಧ್ವನಿ ಅದು ಮಹಿಳೆಯರದೇ ಇದೆ, ಅದು ರಾಜ್ಯ ಪದಾಧಿಕಾರಿಗಳಿದ್ದಾರೆ ಆ ಧ್ವನಿ, ಅದು ಇಲ್ಲೇ ಕೂತಿದ್ದಾರೆ ಅವರು. ಸೊ ನೀವು ಯೂಟ್ಯೂಬಿಗೆ ಚೆಕ್ ಮಾಡಿದ್ರೆ ಆ ಧ್ವನಿ ಸಿಗ್ತದೆ, ನಾನು ಹೇಳ್ಬಾರ್ದು ಯಾಕಂದ್ರೆ ನಿಮ್ಗೆ ಕೆಲಸ ಇರಬೇಕದು. ಹಾಗಾಗಿ ಅವ್ರಿಗೆ ಕೂಡ ಈ ವೇದಿಕೆ ಪ್ರಕಾರ ಧನ್ಯವಾದ ತಿಳಿಸ್ತೀನಿ. ಇಲ್ಲೇ ಕೂತಿದ್ದಾರೆ ಅವರು ಕೂಡ, ಈ ವೇದಿಕೆಯಲ್ಲಿ ಯಾರು ಅವರು, ಯಾಕಂದ್ರೆ ಹಾಗೆ ಧ್ವನಿ ಬರ್ಲಿ ಅಂತ ಹೇಳಿ ತಿಳಿಸುತ್ತಾ ಈ ಮುಂದಿನ ಅಧ್ಯಕ್ಷ ಅವರು ಕೂಡ ನಿಮ್ಮೆಲ್ಲರ ಸಹಕಾರಿ ನಿಮಗೆಲ್ಲ ತೆಗೆದುಕೊಂಡು ಹೋಗ್ತಾರಂತ ನನಗೆ ವಿಶ್ವಾಸ ಇದೆ. ಮತ್ತು ನೀವೇನು ಹೇಳ್ತೀರೋ 49 ಜನ ಅಷ್ಟಕ್ಕೂ ಅವ್ರು ತಲೆಬಾಗಬೇಕಾಗ್ತದೆ. ಅಧ್ಯಕ್ಷ ಸ್ಥಾನ ಅಷ್ಟು ಈಸಿ ಅಲ್ಲ, ಅಷ್ಟು ಜನಕ್ಕೆ ತಲೆಬಾಗಿ ಅವ್ರು ನಡ್ಕೋತಾರಂತ ನನ್ನ ನಂಬಿಕೆ ಇದೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಅಧ್ಯಕ್ಷ ಆಗಿ ಆಯ್ಕೆ ಮಾಡುತ್ತೆ ಅಂತೇಳಿ ಮತ್ತು ಮುಂದಿನ ಕಾರ್ಯಕ್ರಮ ಅವರಿಗೆ ಅಧ್ಯಕ್ಷ ಸನ್ಮಾನ ಇರುತ್ತೆ. ಆ ಸನ್ಮಾನವನ್ನು ತಾವೆಲ್ಲ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ.
झुकला जाऊ नये, वाकला जाऊ नये आणि हा गर्वाने जगला पाहिजे, म्हणून त्यांनी तळागाळात जाऊन सेवा केली. मित्र हो, आज चेष्टा नाही, डॉक्टर बाबासाहेब आंबेडकरांच्यामुळेच आज जे शब्द बोलत आहोत, आज महिलावर अनेक महिलांना स्थान नव्हतं, महिलांना कार्य करण्याची संधी नव्हती, तरी आज आपण महिलांना त्यांनी न्याय मिळवून दिला, रोजगार कार्य करणाऱ्या कित्येक मोलमजुरांना त्यांनी न्याय मिळवून दिला. म्हणून आज आपण स्वातंत्र्यपणे आणि स्वातंत्र्यपणाने बोलत आहोत. म्हणून आजही आपण भारत स्वतंत्र झाला, संविधान आहे, सर्व काही आहे, परंतु त्या संविधानामुळेच आपण आज इतकं फ्रीपणे बोलत आहोत. परंतु आजही समाजामध्ये जागृती झालेली आहे, एकवटलेला नाही. समाज हा एकमेकाचे पाय ओढत आहे, कारण एखादे जर बाहेर पडत असलं तरी त्याला खेचून आणण्याचे आपल्या आपल्यामध्येच आहेत. त्यासाठी आज मोळखेरे सरासारखे एक सामाजिक परिवर्तना संघ करून स्थापन केलेले आहेत. त्या संघामध्ये आज आपण सर्वांनी सहकार्य करावं, केवळ स्त्रियांनीच म्हणून नाही तर पुरुषांनी सर्व जे सामाजिक आज न्यायाला लढा देणारे कोण आहे का? आज सहजासहजी घरामध्ये मला काम आहे, सर्वांना काम आहे, सर्वांना काम असेल, परंतु सहाय्य करणारं कोणीही नसतं. म्हणून आज संकट काळामध्ये आज सर्व काही त्याग करून सर्वांना घर आहे. आज रविवारचा दिवस खूप महत्वाचा असतो, कारण सरकारी नोकरदारांना एक रविवार खूप मोलाचा असतो. आज मला सुट्टी आहे, मी आराम करावं, मी रेस्ट करावं असं वाटतं. परंतु हे लढा कोणासाठी देत आहेत? तर आम्हा तुम्हासाठी देत आहेत, आम्हा तुमच्या लेकरासाठी देत आहेत. कारण आपल्या लेकरावर अन्याय होऊ नये, आपल्या लेकरावर जात जुलूम होऊ नये आणि कुठलाही त्रास न होता स्वतंत्रपणे हा माझा समाज शिकला पाहिजे. आणि माझ्या समाजावर ज्याप्रमाणे बाबासाहेबाचे विचार होते, माझा हा समाज शिकला, शिका, संघटित व्हा आणि संघर्ष करा. जोपर्यंत शिकणार नाही तोपर्यंत हा टिकणार नाही. कारण इतर समुदायामध्ये खूप काही ज्ञानाचे भांडार असतात, परंतु माझ्या समाजाला तळागाळात जाऊन, तळागाळात जाऊन समाजाला माझ्या जाणीव होणार नाही. आणि खूप राबून घ्यायचे, कोणी शेण काढायला लावायचे, कोणी माती चोपायला लावायचं. या समाजामध्ये खूप अत्याचार झालेले होते, परंतु बाबा.